ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. Ambika D fashion ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಾಗ ನಾನು ಹಿಂದಿನ ವಿಡಿಯೋದಾಗ ಏನದ ಅಳತಿ blouse ಒಳಗೆ ಯಾವ ರೀತಿ ಅಳತಿ ತೆಗಿಯುವುದಂತೆ ತೋರಿಸಿದ್ದೆ ನಾನು. ಈ ವಿಡಿಯೋದಾಗ ಆ ಬಂದಂಥ ಅಳತಿ ಒಳಗೆ ಎಷ್ಟು ಕೂಡಿಸ್ಕೋಬೇಕು ಫಾರ್ಮುಲಾ ಪ್ರಕಾರ ಅಂಥೇಳಿ ನಾನು ನೀಟಾಗಿ ಬರೆದು ತೋರಿಸ್ತೀನಿ. ನೀವು ಎಲ್ಲ ಕೂಡ ಒಂದು ನೋಟ್ಬುಕ್ ಮಾಡ್ಕೋರಿ. ಎಲ್ಲ ಸೈಜಂದು ಒಂದೊಂದು ಬರ್ಕೋತಾ ಹೋದ್ರಿ ಅಂದ್ರೆ ನಿಮಗೆ ಅದೆಲ್ಲ ಫಾರ್ಮುಲಾ ಭಯಪಟ್ಟು ಆಗಿಬಿಡ್ತೈತಿ. ಈಸಿಯಾಗಿ ನೀವು ಬರೀ ಅಳತಿ ತೊಗೊಂಡು ಎಷ್ಟು ಕೂಡಿಸ್ಕೋಬೇಕು, ಎಷ್ಟು ಕಳಿಬೇಕು ಎಲ್ಲ ಈಸಿಯಾಗಿ ನೋಡಿಕೊಂಡು ನೀವು ಆರಾಮ್ಸೆ ಕಟ್ ಮಾಡ್ಬೋದು. ಒಂದು ಬ್ಲೌಸನ್ನು ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡ್ಬೋದು. ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಲಾರ್ದೆ ನೋಡಾತ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ವಿಡಿಯೋಕ್ಕೊಂದು ಲೈಕ್ ಕೊಡಿರಿ ಫ್ರೆಂಡ್ಸ್. ಆಮೇಲೆ ಯಾರು ಇನ್ನೂ ಕಲಿತೀವಿ ಅನ್ನಕತ್ತಾರಲ್ಲ ಅವರಿಗೆಲ್ಲನೂ ಕೂಡ ನಮ್ಮ ವಿಡಿಯೋಸನ್ನು ಶೇರ್ ಮಾಡಿರಿ. ನಾನು ಅಂದರೆ ಎಲ್ಲಿವರೆಗೂ ಆಗ್ತಾವಲ್ಲ ಅಲ್ಲಿ ತನಕನೂ ನಾನು ಫುಲ್ ಕ್ಲಾಸಸನ್ನು ಮುಗಿಸ್ಕೊಡ್ತೇನೆ ಫ್ರೀ ಒಳಗೆ. ಅದಕ್ಕೆ ಜಾಸ್ತಿ ಜನರಿಗೆ ಶೇರ್ ಮಾಡಿರಿ, ಎಲ್ಲರೂ ಕಲೀಲಿ ಅಂತ ನಂದೊಂದು ಇಚ್ಛೆ. ಓಕೆ, ಇವತ್ತು ಏನದ ನೋಡೋಣ ಬರ್ರಿ. ಎರಡನೇ ಕ್ಲಾಸ್ ಇವತ್ತು ಕ್ಲಾಸ್ ಟು ನೋಟ್ಸ್ ಫಾರ್ಮುಲಾ ಪ್ರಕಾರ ನೋಟ್ಸನ್ನು ಕೊಡ್ತಾ ಇದ್ದೀನಿ, ಎಲ್ಲರೂ ನೋಟ್ ಮಾಡ್ಕೋರಿ. ಇಲ್ಲಿ ನಾವು ಫಸ್ಟಿಗೆ ಬ್ಯಾಕ್ ಪಾರ್ಟು, ಇಲ್ಲಿ ಹಿಂಭಾಗ ಹಿಂಭಾಗ ಇಲ್ಲಿ ನಾನು ಹಿಂಭಾಗದೊಳಗೆ ಫಸ್ಟ್ನೇ ಪಾಯಿಂಟ್ ಏನಂತಂದ್ರೆ ಪೂರ್ಣ ಉದ್ದ. ಫಸ್ಟ್ನೇ ಪಾಯಿಂಟು ಪೂರ್ಣ ಉದ್ದ. ಎರಡನೇ ಪಾಯಿಂಟು ಬಗಲಿನ ಉದ್ದ, ಅಂದ್ರೆ ಕಂಕುಳಿನ ಉದ್ದ. ಕೆಲವೊಬ್ರಿಗೆ ಬಗಲಂದ್ರೆ ಅರ್ಥ ಆಗಲ್ಲ, ಕಂಕುಳಿನ ಉದ್ದ. ಥರ್ಡ್ ಪಾಯಿಂಟು ಹಿಂದಿನ ಕೊರಳು, ಹಿಂದಿನ ಕೊರಳು. ಫೋರ್ತ್ ಪಾಯಿಂಟ ಶೋಲ್ಡರ್ ಅಂದ್ರೆ ಭುಜ, ಶೋಲ್ಡರ್. ಫಿಫ್ತ್ ಪಾಯಿಂಟು ಶೋಲ್ಡ್ರ್ ಪಟ್ಟಿ, ಶೋಲ್ಡ್ರಾಗಿಂದ ಶೋಲ್ಡ್ರ್ ಪಟ್ಟಿ ಅಂದರೆ ಭುಜದ ಪಟ್ಟಿ. ಸಿಕ್ಸ್ತ್ ಪಾಯಿಂಟ್ ಎದೆಯ ಸುತ್ತಳತೆ ಅಂದರೆ ಚೆಸ್ಟ್, ಎದೆಯ ಸುತ್ತಳತೆ, ಸೊಂಟದ ಸುತ್ತಳತೆ. ಇವಿಷ್ಟು ಕೂಡ ನಮ್ಗೆ ಹಿಂಭಾಗದೊಳಗೆ ಬರ್ತಾವೆ. ಇನ್ನು ಮುಂಭಾಗ, ಫ್ರಂಟ್ ಪಾರ್ಟ್, ಮುಂಭಾಗದೊಳಗೆ ಇವೆಲ್ಲ ಸೇಮು, ಬಟ್ ಇಲ್ಲಿ ಹಿಂದಿನ ಕೊರಳು ಬದಲಿ ನಾವು ಮುಂದಿನ ಕೊರಳು. ಆದ್ರೆ ಫಾರ್ಮುಲಾ ಇಲ್ಲಿ ಏನು ಕೂಡಿಸ್ತೀವಲ್ಲ ಮುಂಭಾಗಕ್ಕೆ ಚೇಂಜ್ ಬರ್ತದೆ. ಅದಕ್ಕೆ ಇವೆಲ್ಲನೂ ಕೂಡ ನಾವು ಇಲ್ಲಿನೂ ಕೂಡ ನೋಟ್ ಮಾಡ್ಕೊಳ್ಳೋಣ. ಫಸ್ಟ್ನೇದು ಪೂರ್ಣ ಉದ್ದ, ಸೆಕೆಂಡ್ ಒನ್ ಬಗಲಿನ ಉದ್ದ, ಥರ್ಡ್ ಒನ್ ಮುಂದಿನ ಕೊರಳು, ಫೋರ್ತ್ ಶೋಲ್ಡರ್, ಶೋಲ್ಡರ್ ಪಟ್ಟಿ. ನೆಕ್ಸ್ಟ್ ಎದೆ ಸುತ್ತಳತೆ, ಸೊಂಟದ ಸುತ್ತಳತೆ. ಇವು ಮುಂಭಾಗದಾಯಿತು. ಇನ್ನು ತೋಳು, ತೋಳಿನೊಳಗೆ ಏನೆಲ್ಲ ಅಳತೆ ಬರ್ತಾವು ಅಂತಂದರೆ ಫಸ್ಟ್ ತೋಳಿನ ಉದ್ದ, ಸೆಕೆಂಡ್ ಒನ್ ತೋಳಿನ ಅರ್ಧ ಸುತ್ತಳತೆ, ನೆಕ್ಸ್ಟ್ ತೋಳಿನ ಇಳಿಜಾರು ಅಂದ್ರೆ ಸ್ಲೀವ್ಸ್ ಡೌನಿಂಗ್, ತೋಳಿನ ಇಳಿಜಾರು ಅಂದ್ರೆ ಸ್ಲೀವ್ಸ್ ಡೌನಿಂಗ್, ಫೋರ್ತ್ ಬಗಲಿನ ಸುತ್ತಳತೆ. ಒಂದು blouse ರೆಡಿ ಆಗಬೇಕಾದ್ರೆ ಇಷ್ಟೆಲ್ಲ ಅಳತೆ ನಮ್ಗೆ ಬೇಕು. ಇಲ್ಲಿ ನಾವು ಹಿಂಭಾಗದೊಳಗೆ ಇನ್ನು ಫಾರ್ಮುಲಾ ಪ್ರಕಾರ ಎಷ್ಟು ಕೂಡ್ಸೋದಂಥೇಳಿ ನೋಡ್ರಿ. ಅವ್ರ ಅಳತಿ blouse ಒಳಗೆ ಅಂದ್ರೆ ಅಳತಿ blouse ಒಳಗೆ ಎಷ್ಟಿತ್ತು, ನಾವು ಅದಕ್ಕೆ ಎಷ್ಟು ಕೂಡಿಸ್ಕೊಂಡು ಎಕ್ಸಾಕ್ಟ್ ಎಷ್ಟು ಇಡಬೇಕು ಅಂಥೇಳಿ. ಇಲ್ಲಿ ಪೂರ್ಣ ಉದ್ದ ಅಳತಿ blouse ಒಳಗೆ ಪೋಣೆ ಹದಿಮೂರು ಇಂಚ ಪೂರ್ಣ ಉದ್ದ ಇತ್ತು, ಪೋಣೆ ಹದಿಮೂರು. ಇದ್ರೊಳಗೆ ನಾವು ಒಂದು ಇಂಚ್ ಕೂಡಿಸ್ಬೇಕು ಅಂದ್ರೆ ಪೋಣೆ ಹದಿನಾಲ್ಕು. ಯಾವುದೇ ಸೈಜ್ ಆಗಲಿ ನಾವು ಒಂದು ಇಂಚನ್ನೇ ಕೂಡಿಸ್ಕೋಬೇಕು. ನೆಕ್ಸ್ಟ್ ಅಂದರೆ ಪೂರ್ಣ ಉದ್ದ ಹಿಂಭಾಗದೊಳಗೆ ನಾವು ಒಂದು ಇಂಚ್ ಅಷ್ಟೇ ಕೂಡಿಸ್ಕೋಬೇಕು. ಬಗಲಿನ ಉದ್ದ ಸವಾ ಐದು ಅಂದ್ರೆ ಫೈವ್ ಪಾಯಿಂಟ್ ಟೂ ಇತ್ತು ಬಗಲಿನ ಉದ್ದ, ಅದ್ರೊಳಗೆ ಏನೂ ಕೂಡಿಸೋದಿಲ್ಲ, ಅದು ಎಷ್ಟದ ಅಷ್ಟೇ. ಸವಾ ಐದು ಅಂದ್ರೆ five point two, five point two ಬಗಲಿನ ಉದ್ದ. ಆಮೇಲೆ ನೆಕ್ಸ್ಟ್ ಹಿಂದಿನ ಕೊರಳು, ಹಿಂದಿನ ಕೊರಳು ಒಂಬತ್ತು ಇಂಚಿತ್ತು, ಅದ್ರೊಳಗೆ ಪ್ಲಸ್ ಅರ್ಧ ಕೂಡಿಸಿದ್ರೆ ಒಂಬತ್ತುವರೆ ಆಯಿತು. ಶೋಲ್ಡರ್, ಶೋಲ್ಡ್ರ್ ಎಷ್ಟಿತ್ತು ಅಂದ್ರೆ ಶೋಲ್ಡ್ರ್ ಒಂಬತ್ತು ಇಂಚಿತ್ತು. ಹಿ ಅಂದ್ರೆ ನೀವು ಹಿಂದಿನ ವಿಡಿಯೋ ನೋಡಿದ್ರಿ ಅಂದರೆ ಇದು ಅಳತಿ ನಿಮಗೆ ಕಂಪ್ಲೀಟಾಗಿ ಗುರ್ತಾಗ್ತದೆ. ಒಂಬತ್ತಿತ್ತು, ಒಂಬತ್ತನ್ನು ನಾವು ಡಿವೈಡೆಡ್ ಬೈ ಟೂ ಮಾಡಿದಾಗ ಫೋರ್ ಆ್ಯಂಡ್ ಹಾಫ್ ಆಯಿತು. ಅದ್ರೊಳಗೆ ನಾವು ಅರ್ಧ ಇಂಚು ಕೂಡಿಸಿದ್ರೆ ಐದಾಯಿತು. ಇವೆಲ್ಲ ನಮ್ಗೆ ರೆಡಿ ಅಳತೆ. ಅಂದರೆ ಇದೇನಾದ್ರು ಬಂದಿರ್ತಲ್ಲ ಅಳತೆ, ಇದನ್ನೆಲ್ಲನೂ ನಾವು ಪೇಪರ್ ಮೇಲೆ ಹಾಕಬೇಕು. ಇದೇ ಅಳತೆನೆ, ಅಂದರೆ ಇದೇನು ಬಾಕ್ಸ್ ಮಾಡಿಲ್ಲ ಅದೇ ಅಳತೆನೆ ನಾವು ಪೇಪರ್ ಮೇಲೆ ಹಾಕ್ಬೇಕು. ಅಂದರೆ ಇದು ಬಂದಂಥ ಅಳತೆ, ಅದ್ರೊಳಗೆ ಎಷ್ಟು ಕೂಡ್ಸಿವಿ ಅನ್ನೋದು ಇದು ಟೋಟಲ್ ಆಗಿ ಬಂದಿದ್ದು. ಅಂದರೆ ಇದನ್ನೇ ನಾವು ಪೇಪರ್ ಮೇಲೆ ಹಾಕಬೇಕು, ಬಾಕ್ಸ್ ಹಾಕಿಲ್ಲ ಅದು. ಶೋಲ್ಡ್ರ್ ಪಟ್ಟಿ ಏನದ ಟೂ ಪಾಯಿಂಟ್ ಟೂ ಇತ್ತು, ಸವಾ ಎರಡು ಇತ್ತು, ಅದ್ರೊಳಗೆ ನಾವು ಅರ್ಧ ಇಂಚ್ ಕೂಡ್ಸಿದ್ರೆ ಏನು ಫಾರ್ಮುಲಾ ಹೇಳಕತ್ತೀನಿಲ್ಲ, ಯಾವುದೇ ಅಳತೆಗಾಲಿ ಇದೇ ಫಾರ್ಮುಲಾನೇ ನೀವು ಯೂಸ್ ಮಾಡಬೇಕು. ಅಂದರೆ ಎಷ್ಟು ಕೂಡಿಸ್ಬೇಕಂತ ಹೇಳ್ತಿಲ್ಲ, ಅಷ್ಟನ್ನೇ ಕೂಡಿಸ್ಕೋಬೇಕು. ಶೋಲ್ಡ್ರ್ ಪಟ್ಟಿ ಒಳಗೆ ಟೂ ಪಾಯಿಂಟ್ ಟೂ ಕೂಡಿಸಿದ್ರೆ, ಶೋಲ್ಡ್ರ್ ಪಟ್ಟಿ ಟೂ ಪಾಯಿಂಟ್ ಟೂ ಅದ್ರೊಳಗೆ ಹಾಫ್ ಇಂಚ್ ಕೂಡಿಸಿದ್ರೆ ಟೂ ಪಾಯಿಂಟ್ ಸೆವೆಂಟಿ ಫೈವ್ ಆಯಿತು, ಅಂದ್ರೆ ಪೋಣೆ ಮೂರು ಇಂಚ್.
ಪೌಣೆ ಮೂರು ಇಂಚ ಶೋಲ್ಡ್ರ್ ಪಟ್ಟಿ. ಎದೆಯ ಸುತ್ತಳತೆ ಹದಿನೇಳುವರೆ ಅದ, ಅದ್ರ ಅರ್ಧ ಮಾಡಬೇಕು. ಹದಿನೇಳುವರೆ ಅರ್ಧ ಅಂದ್ರೆ ಪೌಣೆ ಒಂಬತ್ತು ಇಂಚ್ ಆಯಿತು, ಅಂದ್ರೆ ಏಯ್ಟ್ ಪಾಯಿಂಟ್ ಸೆವೆಂಟಿ ಫೈವ್ ಆಯಿತು. ಇದ್ರೊಳಗೆ ನಾವು ಹಿಂದೆ ಹಿಂಭಾಗದೊಳಗೆ ಏನೂ ಕೂಡಿಸುವಂಗಿಲ್ಲ, ಇದು ಎಷ್ಟದ ಅಷ್ಟೇ ಇಡಬೇಕು. ಆಮೇಲೆ ನೆಕ್ಸ್ಟ್ ಸೊಂಟದ ಸುತ್ತಳತೆ ಪೌಣೆ ಹದಿನಾಲ್ಕು ಅದ, ಪೌಣೆ ಹದಿನಾಲ್ಕು. ಇದನ್ನು ಡಿವೈಡೆಡ್ ಬೈ ಟೂ ಮಾಡಿದಾಗ ನಮ್ಗೆ ಏಳಕ್ಕೆ ಒಂದು ಗೆರೆ ಕಡಿಮೆ ಬರ್ತದೆ. ನಾವು ಏಳು ಇಂಚ್ ತೊಗೊಳ್ಳೋನು, ಅದರೊಳಗೆ ಪ್ಲಸ್ ಒಂದು ಇಂಚ್ ಕೂಡಿಸ್ಬೇಕು, ಯಾಕಂದ್ರೆ ಇದು ಟಕ್ಸಿಗೆ ಹೋಗ್ತದೆ. ಟೋಟಲ್ ಆಗಿ ನಮ್ಗೆ ಎಂಟು ಇಂಚ್. ಇದ್ರ ಎಲ್ಲಾದರೂ ಏನು ಮಾರ್ಜಿನ್ ಬರ್ತಾವಲ್ಲ ಸೈಡಿಗೆ ಟೂ ಇಂಚ್ ಅಥವಾ ಒಂದೂವರೆ ಅಥವಾ ಟೂ ಇಂಚ್ ಮಾರ್ಜಿನ್ ತಗೊಳ್ಬೇಕು. ಮಾರ್ಜಿನ್ ಬಿಟ್ಟು ನಾನು ಹೇಳಿದ್ದು ಇದೆ ಎಲ್ಲನೂ, ಮಾರ್ಜಿನ್ ನೀವು ಎಕ್ಸ್ಟ್ರಾ ತಗೋಬೇಕು. ಒಂದೂವರೆ ಅಥವಾ ಎರಡು ಇಂಚ್ ಮಾರ್ಜಿನ್ ತೊಗೋಬೋದು. ಇಲ್ಲಿ ಫ್ರಂಟ್ ಪಾರ್ಟ್ ಫ್ರಂಟ್ ಪಾರ್ಟ್ ಒಳಗೆ ಎಷ್ಟದ ಪೂರ್ಣ ಉದ್ದ ಪೌಣೆ ಹದಿಮೂರು ಅದ. ಹಿಂಭಾಗದ ಅಳತಿನ ತಗೋ ಪೂರ್ಣ ಉದ್ದ ಪೌಣೆ ಹದಿಮೂರು. ಆದರೆ ಇಲ್ಲಿ ನಾವು ಹಿಂಭಾಗಕ್ಕೆ ಒಂದು ಇಂಚ್ ಕೂಡ್ಸೇವಿ, ಮುಂಭಾಗಕ್ಕೆ ಎರಡು ಇಂಚ್ ಕೂಡಿಸ್ಕೋಬೇಕು. ಯಾಕಂದ್ರೆ ಇಲ್ಲಿ ಮುಂಭಾಗಕ್ಕೆ ಕಪ್ಸ್ ಇರ್ತಾವು, ನಾವು ಒಂದೇ ಇಂಚ್ ಕೂಡಿಸಿದ್ರೆ blouse ಮ್ಯಾಕ್ ಏರ್ತದೆ. blouse ಮ್ಯಾಕ್ ಏರಬಾರ್ದು, ಕಪ್ಸ್ ನೀಟಾಗಿ ಕೂಡಬೇಕು ಅಂತಂದ್ರೆ ನಾವಿಲ್ಲಿ ಎರಡು ಇಂಚನ್ನು ಕೂಡಿಸ್ಕೋಬೇಕು. ಪೌಣೆ ಹದಿಮೂರು ಪ್ಲಸ್ ಎರಡು ಅಂತಂದ್ರೆ ಪೌಣೆ ಹದಿನೈದು, ಅಂದ್ರೆ ಫೋರ್ಟೀನ್ ಪಾಯಿಂಟ್ ಸೆವೆಂಟಿ ಫೈವ್. ಬಗಲುದ್ದ ಬ್ಯಾಕ್ ಏನದಲ್ಲ ಆ್ಯಸ್ ಸೇಮ್, ಬಗಲುದ್ದ ಸೇಮ್, ಹಿಂಭಾಗದ ಎಷ್ಟದ ಅಷ್ಟೇ, ಅಂದರೆ ಫೈವ್ ಪಾಯಿಂಟ್ ಟೂ ಅದ ಬಗಲುದ್ದ ಅಷ್ಟೇ ತಗೊಳ್ಳೋಣ. ಆಮೇಲೆ ಮುಂದಿನ ಕೊರಳು, ಮುಂದಿನ ಕೊರಳು ಎಷ್ಟದಂತಂದ್ರೆ ನಾನು ಕ್ರಾಸಾಗಿ ನೋಡಿದಾಗ ಪೌಣೆ ಏಳು ಇಂಚ್ ಅದ. ಇದ್ರೊಳಗೆ ನಾವು ಅರ್ಧ ಇಂಚ್ ಕೂಡಿಸ್ಕೊಂಡು ಸವಾ ಏಳು ಇಂಚ್ ತಗೊಳ್ಳೋಣ. ಸವಾ ಏಳು ಇಂಚ್ ಅಂದ್ರೆ ಸೆವೆನ್ ಪಾಯಿಂಟ್ ಟೂ ಫೈವ್. ಎರಡು ಥರ ಹೇಳಿರ್ತೀನಿ ನೋಡ್ರಿ ನಾನು. ಆಮೇಲೆ ಶೋಲ್ಡ್ರ್ ಪಟ್ಟಿ ಸೇಮ್ ಟೂ ಪಾಯಿಂಟ್ ಟೂ ಒಳಗೆ ಅರ್ಧ ಇಂಚ್ ಕೊಡ್ಸಿದ್ರೆ ಪೌಣೆ ಮೂರು. ಆಮೇಲೆ ಸಾರಿ, ಇದು ಶೋಲ್ಡ್ರ್ ಪಟ್ಟಿಗಾಯಿತು. ಇನ್ನು ಶೋಲ್ಡರ್ ಇದೊಂದು ಸ್ವಲ್ಪ ಕ್ರಾಸಾಗಿ ಮಾಡ್ಕೊರಿ ನೀವೇ. ಶೋಲ್ಡ್ರ್ ಎಷ್ಟದ ಅಂತಂದ್ರೆ ಒಂಬತ್ತು, ಒಂಬತ್ತರ ಅರ್ಧ ಮಾಡಿದ್ರೆ ನಾಲ್ಕೂವರೆ, ನಾಲ್ಕೂವರೆ ಒಳಗೆ ಅರ್ಧ ಇಂಚ್ ಸೇರಿಸಿದ್ರೆ ಐದು. ಇದು ಶೋಲ್ಡ್ರದ್ದು ಇಲ್ಲಿ ಬರ್ತೀನಿ, ಶೋಲ್ಡ್ರ್ ಪಟ್ಟಿದು ಇಲ್ಲಿ ಬರ್ತೀನಿ. ಅವು ತೆಳಗ ಮೇಲೆ ಅದು ಕನ್ಫ್ಯೂಸ್ ಮಾಡ್ಕೋಬ್ಯಾಡ್ರಿ. ಇದು ಶೋಲ್ಡರ್, ಇದು ಶೋಲ್ಡ್ರ್ ಪಟ್ಟಿ. ಆಮೇಲೆ ನೆಕ್ಸ್ಟ್ ಎದೆ ಸುತ್ತಳತೆ, ಎದೆ ಸುತ್ತಳತೆ ಹದಿನೇಳುವರೆ ಅದ, ಅದರ ಅರ್ಧ ಮಾಡಿದಾಗ ನಮ್ಗೆ ಪೌಣೆ ಒಂಬತ್ತು ಸಿಕ್ತು. ಇಲ್ಲಿ ನಾವು ಅರ್ಧ ಇಂಚ್ ಕೂಡಿಸ್ಕೋಬೇಕು, ಯಾಕಂದ್ರೆ ಎದೆ ಸುತ್ತಳತೆ ಒಳಗೆ ಫ್ರಂಟ್ ಪಾರ್ಟಿಗೆ ಟಕ್ಸ್ ಬರ್ತೈತಲ್ಲ ಆರ್ಮೋಲ್ ಕಡೆ, ಆ ಟಕ್ಸಿಗೆ ನಾವು ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೋಬೇಕು. ಅಂದ್ರೆ ಸವಾ ಒಂಬತ್ತು ಇಂಚ್ ಆಯಿತು. ಸವಾ ಒಂಬತ್ತು ಅಂದ್ರೆ ನೈನ್ ಪಾಯಿಂಟ್ ಟೂ ಇಂಚ್ ಆಯಿತು.
ಇಲ್ಲಿ ಸೊಂಟದ ಸುತ್ತಳತೆ, ಸೊಂಟದ ಸುತ್ತಳತೆ ಎಷ್ಟದಂದ್ರೆ ಪೋಣೆ ಹದಿನಾಲ್ಕು ಡಿವೈಡೆಡ್ ಬೈ ಟೂ ಮಾಡಿದಾಗ ಅದು ಎಷ್ಟು ಬಂದಿರ್ತದಂದ್ರೆ ಏಳಕ್ಕೆ ಒಂದು ಗೆರೆ ಕಡಿಮೆ ಬರ್ತದೆ ಇಲ್ಲಿ. ಬಟ್ ನಾವು ಸೆವೆನ್ ಇಂಚ್ ತೊಗೊಳ್ಳೋನು. ಸೆವೆನ್ ಇಂಚ್ ಒಳಗೆ ನಾವು ನೋಡ್ರಿ, ಇದು ಒಂಬತ್ತು ಇಂಚ್ ಅದಲ್ಲ, ಎದೆ ಸುತ್ತಳತೆ ಪೋಣೆ ಒಂಬತ್ತದ. ಇಲ್ಲಿ ನಾವು ಎರಡು ಇಂಚನ್ನು ಎಕ್ಸ್ಟ್ರಾ ತೊಗೊಳ್ಳೋನು. ಮತ್ತು ದಪ್ಪ ಇದ್ರು ಅಂತಂದ್ರೆ ಎರಡೂವರೆ ಇಂಚ ಎಕ್ಸ್ಟ್ರಾ ತೊಗೋಬೇಕು ನೀವು. ಇನ್ನೂ ದಪ್ಪ ಇದ್ರಂದ್ರೆ ಅಂದರೆ ಜಾಸ್ತಿ ಫೋರ್ಟಿ ಏಯ್ಟ್ ಫಿಫ್ಟಿ ಬಂತು ಅಂದರೆ ಮೂರು ಇಂಚ್ ತೊಗೋಬೇಕು. ಇದು ನಾವು ಎಷ್ಟು ದಪ್ಪ ಇರ್ತೀವಲ್ಲ ಅದ್ರ ಮೇಲೆ ಈ ಸೈಜ ಡಿಪೆಂಡ್ ಆಗ್ತದೆ. ಇಲ್ಲಿ ನಾನು ನಾರ್ಮಲ್ ಸೈಜಿಗೆಲ್ಲ ಟೂ ಇಂಚ ಕೂಡಿಸ್ಕೊಂಡಿರ್ತೀನಿ. ಸೆವೆನ್ ಪ್ಲಸ್ ಟೂ ಅಂತಂದ್ರೆ ನೈನ್ ಇಂಚ್ ಆಯಿತು. ಸೊಂಟದ ಸುತ್ತಳತೆ ನೈನ್ ಇಂಚ್ ಆಯಿತು. ಇಲ್ಲಿ ನಾವು ಎಲ್ಲದಕ್ಕೂ ಕೂಡ ಮಾರ್ಜಿನ್ ಎಲ್ಲೆಲ್ಲಿ ಬರ್ತಾವಲ್ಲ ಅದಕ್ಕೆ ಒಂದೂವರೆ ಅಥವಾ ಎರಡು ಇಂಚ್ ಮಾರ್ಜಿನ್ ಎಕ್ಸ್ಟ್ರಾ ತಗೋರಿ. ಒಂದೂವರೆ ತಗೋರಿ ಅಥವಾ ಎರಡು ಇಂಚರೇ ತಗೋರಿ. ಮಾರ್ಜಿನ್ ನಾ ಮಾರ್ಜಿನ್ ಬಿಟ್ಟೆ ಹೇಳ್ತಾ ಇರೋದು ಇದನ್ನೆಲ್ಲಾನು. ಆಮೇಲೆ ಕೆಲವೊಬ್ರು ಮಾರ್ಜಿನ್ ತೊಗೊಳಾರ್ದೇ ಮತ್ತೆ ಮೈಯಾಗ ಕ ಫಿಟ್ಟಿಂಗ್ ಬ ಬಟ್ಟೆನೇ ಉಳಿಲಿಲ್ಲ ಅನ್ಬೇಡ್ರಿ. ಮಾರ್ಜಿನ್ ಎಕ್ಸ್ಟ್ರಾ ತೊಗೊಳ್ಳೇಬೇಕು ನೀವು ಕಂಪಲ್ಸರಿ. ಇಲ್ಲಿ ತೋಳಿನ ಉದ್ದ, ತೋಳಿನ ಉದ್ದ ಒಂಬತ್ತುವರೆ ಅದ, ಅದ್ರೊಳಗೆ ಒಂದು ಇಂಚ್ ಸೇರಿಸ್ಬೇಕು, ಹತ್ತುವರೆ ಆಯಿತು. ಇಲ್ಲಿ ಒಂದು ಟಿಪ್ಸ್ ಏನಂತಂದ್ರೆ ನೀವು ಅಸ್ತ್ರ blouse ಸ್ಟಿಚ್ ಮಾಡಾಕತ್ತಿದ್ರಿ ಅಂದ್ರೆ ಒಂದು ಇಂಚ್ ಅಷ್ಟೇ ಕೂಡಿಸ್ಕೋಬೇಕು. ಇಲ್ಲ ನೀವು ಪ್ಲೇನ್ blouse ಸ್ಟಿಚ್ ಮಾಡಾಕತ್ತಿದ್ರಿ ಅಂದ್ರೆ ಎರಡು ಇಂಚ್ ಕೂಡಿಸ್ಕೋಬೇಕು. ಯಾಕಂತಂದ್ರೆ ಒಂದೂವರೆ ಇಂಚ ಮಡಚು ಪಟ್ಟಿಗೆ ಹೋಗ್ತದೆ, ಅರ್ಧ ಇಂಚ ಮ್ಯಾಲ್ಗಡೆ ನಾವು ಸ್ಲೀವ್ಸ್ ಜಾಯಿಂಟ್ ಮಾಡೋ ಹೊತ್ನ್ಯಾಗ ಹೋಗ್ತದೆ. ಪ್ಲೇನ್ ಬ್ಲೌಸಿಗೆ ಟೂ ಇಂಚ್ ಕೂಡಿಸ್ಕೋಬೇಕು, ಅಸ್ತ್ರ ಬ್ಲೌಸಿಗೆ ಒಂದು ಇಂಚ್ ಕೂಡಿಸ್ಕೋಬೇಕು. ಓಕೆ, ಆಮೇಲೆ ತೋಳಿನ ಅರ್ಧ ಸುತ್ತಳತೆ ಸಿಕ್ಸ್ ಅದ, ಇದ್ರೊಳಗೆ ಏನೂ ಕೂಡಿಸುವಂಗಿಲ್ಲ, ಅಷ್ಟೇ ಇಡೋದು. ತೋಳಿನ ಇಳಿಜಾರು, ತೋಳಿನ ಇಳಿಜಾರು ಇಲ್ಲಿ ಎದೆ ಸುತ್ತಳತೆಯ ಹತ್ತನೇ ಭಾಗ, ಎದೆಯ ಸುತ್ತಳತೆಯ ಹತ್ತನೇ ಭಾಗಕ್ಕೆ ನಾವು ಸ್ಲೀವ್ಸ್ ಡೌನಿಂಗನ್ನು ತಗೋಬೇಕು. ಇಲ್ಲಿ ನನಗೆ ಎದೆ ಸುತ್ತಳತೆ ಎಷ್ಟದಂದ್ರೆ ತರ್ಟಿ ಫೈವ್ ಅದ. Thirty five divided by ten ಅಂತಂದ್ರೆ ನನಗೆ ತ್ರೀ ಪಾಯಿಂಟ್ ಫೈವ್ ಆನ್ಸರ್ ಸಿಕ್ತು. ಅಂದರೆ ಇಲ್ಲಿ ನನಗೆ ಡೌನಿಂಗ್ ಎಷ್ಟು ಬಂತು ಅಂದ್ರೆ ತ್ರೀ ಪಾಯಿಂಟ್ ಫೈವ್. ಆಮೇಲೆ ಬಗಲಿನ ಸುತ್ತಳತೆ ಎಷ್ಟದಂದ್ರೆ ಅಳತಿ blouse ಒಳಗೆ ಎಂಟು ಇಂಚದ, ಅದ್ರೊಳಗೆ ಏನೂ ಕುಡ್ಸುವಂಗಿಲ್ಲ, ಆ್ಯಸ್ it is ಅಷ್ಟೇ ತೊಗೊಳ್ಳೋದು. ನೋಡಿರಿ, ಇದು ನೋಟ್ಸ್ ಆಯಿತು ನಿಮ್ಗೆ. ಒಂದು blouse ರೆಡಿ ಆಗಬೇಕಾದ್ರೆ ಇಷ್ಟೆಲ್ಲನೂ ಕೂಡ ಬೇಕು. ಆಮೇಲೆ ಇವು ಏನು ನಾನು ಎಕ್ಸ್ಟ್ರಾ ಕೂಡಿಸ್ಕೊಂಡಿಲ್ಲ, ಯಾವುದೇ ಸೈಜ್ ಅಲ್ಲಿ ನೀವು ಅಷ್ಟೇ ಕೂಡಿಸ್ಕೋಬೇಕು. ಬಟ್ ಒಂದು ಏನು ಚೇಂಜ್ ಅಂತಂದ್ರೆ ಇಲ್ಲಿ ನೀವು ಸೊಂಟದ ಸುತ್ತಳತೆ ಒಳಗೆ ಮುಂಭಾಗಕ್ಕೆ ಸೊಂಟದ ಸುತ್ತಳತೆ ಒಳಗೆ ನಾರ್ಮಲ್ ಸೈಜ್ ಅಂದ್ರೆ ತರ್ಟಿ ಫೋರ್ ತರ್ಟಿ ಸಿಕ್ಸ್ ತನಕ ಟೂ ಇಂಚ್ ತಗೋರಿ. ತರ್ಟಿ ಏಯ್ಟು ಫೋರ್ಟಿ ಆಮೇಲೆ ಫೋರ್ಟಿ ಫೋರ್ ತನಕ ಟೂ ಆ್ಯಂಡ್ ಹಾಫ್ ತಗೋರಿ. ಆಮೇಲೆ forty eight fifty fifty two ತನಕ ತ್ರೀ ತಗೋರಿ. ಇದು ಒಂದು ನೀವು ಚೇಂಜಸ್ ಮಾಡ್ಕೋರಿ. ಹೆಂಗೆ ದಪ್ಪ ಬಂದಂಗೆ ಒನ್ ಅಂದ್ರೆ ಯಾವ ರೀತಿ ಎದೆ ಸುತ್ತಳತೆ ಜಾಸ್ತಿ ಬರ್ತದಲ್ಲ ಆವಾಗ ನೀವು ಇದನ್ನು ಜಾಸ್ತಿ ಮಾಡ್ಕೋಬೇಕು. ಇದು ಒಂದು ಟಿಪ್ಸ್ ಇಲ್ಲಿ. ಆಮೇಲೆ ತೋಳಿನ ಇಳಿಜಾರು ಸ್ಲೀವ್ಸ್ ಡೌನಿಂಗ್ ಏನದ, ಎದೆಯ ಸುತ್ತಳತೆ ಎಷ್ಟೇ ಬರಲಿ ಅದರ ಹತ್ತನೇ ಭಾಗಕ್ಕೆ ನೀವು ಸ್ಲೀವ್ಸ್ ಡೌನಿಂಗ್ ತೊಗೋಬೇಕು. ಮತ್ತು ಸ್ಲೀವ್ಸ್ ಶಾರ್ಟ್ ಬಂದಾಗ ಅದರ ಅರ್ಧ ಮಾಡಿ ತೊಗೋಬೇಕು. ಸಪೋಸ್ ಈಗ ನಾಲ್ಕು ಇಂಚ ಸ್ಲೀವ್ಸ್ ಇತ್ತು, ತೋಳಿನ ಉದ್ದ ನಾಲ್ಕು ಇಂಚ್ ತೋಳಿನ ಉದ್ದ ನಾಲ್ಕು ಇಂಚ್ ಇತ್ತು ಅಂದ್ರೆ ನೀವು ಇಲ್ಲಿ ಡೌನಿಂಗ ಮೂರುವರೆ ತೊಗೊಂಡ್ರೆ ನಿಮ್ಗೆ ಅಲ್ಲಿ ಅರ್ಧ ಇಂಚ್ ಅಷ್ಟೇ ಮಾರ್ಜಿನ್ ಉಳಿತದೆ. ಅವಾಗ ನೀವೇನು ಮಾಡಬೇಕು ಅಂದ್ರೆ ನಾಲ್ಕು ಇಂಚ್ದ್ರ ಅರ್ಧ ಮಾಡ್ಕೋಬೇಕಂದ್ರೆ ಎರಡು ಇಂಚ್ ಅಷ್ಟೇ ನೀವು ಡೌನಿಂಗ್ ತೊಗೋಬೇಕು. ಸ್ಲೀವ್ಸ್ ಕಡಿಮೆ ಬಂದಾಗ ನಿಮ್ಗೆ ಈ ಫಾರ್ಮುಲಾ ಯೂಸ್ ಆಗಂಗಿಲ್ಲ. ಸ್ಲೀವ್ಸ್ ಉದ್ದ ಕಡಿಮೆ ಬಂದಾಗ ಈ ಫಾರ್ಮುಲಾ ಯೂಸ್ ಆಗೋದಿಲ್ಲ. ಓಕೆ ಓಕೆ ಇವತ್ತಿನ ಕ್ಲಾಸ್ ಒಳಗೆ ಇಷ್ಟು ಕಲ್ತ್ರಿ. ಇನ್ನು ಮುಂದಿನ ಕ್ಲಾಸ್ ಒಳಗೆ ಪೇಪರ್ ಕಟಿಂಗ್ ಮಾಡೋಣ, ನಿಧಾನಕ್ಕೆ ಕಲಿಯೋಣ ಫ್ರೆಂಡ್ಸ್, ಅವಸರ ಬೇಡ. ಇದೇ ಮೆಥಡ್ ಒಳಗೆ ಒಂದು blouse ನೀವು ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿ ವೇರ್ ಮಾಡಿ ನೋಡಿ ನನಗೆ ಕಮೆಂಟ್ ಮಾಡಿ ಹೇಳಬೇಕು. ಈ ಸದ್ಯ ಇದನ್ನೆಲ್ಲಾನು ಒಂದು ಅಳತೆ blouse ಒಳಗೆ ಅಳತೆ ತೊಗೊಂಡು ಬಂದು ಇದೆಲ್ಲ ನೋಟ್ಸ್ ಬರೆದು ಬಂದಂಥ ಅಳತೆ ಒಳಗೆ ಇಷ್ಟೆಲ್ಲ ಕೂಡಿಸ್ಕೊಂಡು ರೆಡಿ ಮಾಡಿ ಇಟ್ಕೋರಿ. ನೆಕ್ಸ್ಟ್ ಕ್ಲಾಸ್ ಒಳಗೆ ನಾನು ಇದ್ರದ್ದು ಡ್ರಾಫ್ಟಿಂಗ್ ಮಾಡಿ ನಿಮ್ಗೆ ತೋರಿಸ್ತೇನೆ. ಓಕೆ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ. ಬಾಯ್.